ಯಾದಗಿರಿ ಜಿಲ್ಲೆ ಶಹಾಪುರ ನಗರದ ಕೈಗಾರಿಕಾ ಪ್ರದೇಶದಲ್ಲಿ ಗೋಡೌನ್ ಒಂದರಲ್ಲಿ 7 ಕ್ವಿಂಟಾಲ್ ಅಕ್ಕಿಯನ್ನ ಜನರಿಂದ ಅಕ್ರಮವಾಗಿ ತೆಗೆದುಕೊಂಡು ಬೇರೆ ಕಡೆ ಸಾಗಾಟ ನಡೆಸ್ತಿರೋದು ಇದೇನು ಹೊಸತೇನಲ್ಲ. ಈಗಾಗಲೇ ರಾಜ್ಯ ಸರ್ಕಾರದ ಗಮನಕ್ಕೆ ತಂದ್ರು ಕ್ಯಾರೆ ಎನ್ನದ ಅಕ್ಕಿ ವ್ಯಾಪಾರಸ್ಥರು. ಹೌದು, ಇಂತಹ ಕಳ್ಳ ವ್ಯಾಪಾರಸ್ಥರಿಗೆ ಕಾನೂನಿನ ಪ್ರಕಾರ ಶಿಕ್ಷೆ ಕೊಡಿಸಿ ವ್ಯಾಪಾರಸ್ಥರು ಈ ರೀತಿ ಮಾಡೋದನ್ನ ನಿಲ್ಲಿಸಬೇಕು. ಬಡವರಿಗಾಗಿ ನೀಡಿರುವ ಅಕ್ಕಿಗಳನ್ನ ಕಾಳಸಂತೆಯಲ್ಲಿ ಮಾರೋದು ಹಾಗೂ ತೆಗೆದುಕೊಳ್ಳೋದು ದೊಡ್ಡ ಅಪರಾಧವಾಗಿದೆ. ಕೂಡಲೇ ಇಂಥ ಕೃತ್ಯಗಳನ್ನು ಎಸಗಿದವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಅಂತ ಚನ್ನಪ್ಪನೇಗುಂದಿ ಸಿಪಿಐಎಂ ಪಕ್ಷದ ಜಿಲ್ಲಾಧ್ಯಕ್ಷರು ಹೇಳಿದರು. ಸ್ಥಳಕ್ಕೆ ಧಾವಿಸಿದ ತಾಲೂಕಿನ ದಂಡಾಧಿಕಾರಿ ಉಮಾಕಾಂತ್ ಹಳ್ಳೆ ಪರಿಶೀಲನೆ ನಡೆಸಿ ಅಲ್ಲಿರ್ತಕ್ಕಂಥ ಅಕ್ಕಿಗಳನ್ನು ಸುಮಾರು 7 ಕ್ವಿಂಟಾಲ್ ವಶಕ್ಕೆ ಪಡೆದುಕೊಂಡಿದ್ದಾರೆ. ಇಂತಹ ಅಕ್ಕಿ ಕಳ್ಳರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲಾಗುವುದು. ಅಲ್ಲಿನ ಆಹಾರ ಅಧಿಕಾರಿಗಳಿಗೆ ಗೋಡಾನಿನಲ್ಲಿ 7 ಕ್ವಿಂಟಾಲ್ ಅಕ್ಕಿಯನ್ನ ಕಾನೂನಿನ ಪ್ರಕಾರ ಅವುಗಳನ್ನು ತೆಗೆದುಕೊಂಡು ಆಹಾರ ಇಲಾಖೆ ಅಧಿಕಾರಿಗಳಾದ ಸಿ ರಾಜು ಅವರ ಪ್ರಕರಣದಲ್ಲಿ ದಾಖಲಿಸಿಕೊಂಡು ಶಾಪುರ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. Mallikarjuna Malikeri, NKS TV4, Shahapur.
ಇವು ನಮ್ಮ ವೇರ್ಹೌಸಿಗೆ ಹಾಕೋದು.
Okay sir.
Wear house ಹಾಕೊಂಡು ಸಬ್ಜೆಕ್ಟ್ AC ಹೋಗ್ತದೆ.
EC
AC ಹೋಗ್ತದೆ. AC ಮುಂದೆ ಏನು ಇದಾಗ್ತದೆ, ಇದು ರೊಟೇಷನ್ ಅಂತ ನಮ್ಮದು ಪ್ರೊಸೀಜರ್ ಪ್ರಕಾರ ಅವ್ರು ಅವ್ರ ಕಡೆ ಇತ್ತು ಅಂದ್ರೆ ಮತ್ತೆ ವಾಪಸ್ ಕೊಡೋದು, ನಮ್ಮ ಕಡೆ ಇತ್ತು ಅಂದ್ರೆ ಸರ್ಕಾರ ಹಾಕೋದು ಅಷ್ಟೇ.
sir, ಗೋದಾಮಿಗೆ ಲಿಸ್ಟ್ ಮಾಡಿಸ್ತೀವಿ. ಗೋದಾಮಿಗೆ ಎರಡು ಲಿಸ್ಟ್ ಮಾಡಿಸ್ತೀವಿ ಸರ್.
ಹಾಂ, ಅವ ನಮಗೆ ಹೇಳು ಗುರು ಸ್ವಾಮಿ.
ಇಲ್ಲ ಸರ್, ನೀವು ಸರ್ ನಮ್ಮ ಏರಿಯಾ.
ಶಹಾಪುರದಲ್ಲಿ ಹವ್ಯಾತವಾಗಿ ಕರ್ನಾಟಕ ರಾಜ್ಯ ತುಂಬ ಆಗಿರ್ತಕ್ಕಂಥ ಸುದ್ದಿ 7,000 ಕ್ವಿಂಟಲ್ ಅಕ್ಕಿಯನ್ನು ಇಡೀ ಗೋದಾಮಿನಿಂದ, FCI ಗೋದಾಮಿನಿಂದ ನಾಪತ್ತೆ ಆಗಿರ್ತಕ್ಕಂಥದ್ದು. ಅದಕ್ಕೆ ವ್ಯವಸ್ಥಿತವಾಗಿ ಇರ್ತಕ್ಕಂಥ ಆ ಒಂದು ಜಾಲವನ್ನು ತಡೆಗಟ್ಟಬೇಕಂತೇಳಿ ಈಗಾಗಲೇ ಆಗ್ರಹವನ್ನು ಮಾಡಿದ್ದೀವಿ. ಕರ್ನಾಟಕದ ಫುಡ್ ಡೈರೆಕ್ಟರ್ ಅವರಿಗೆ ಭೇಟಿಯಾಗಿ ಮನವಿ ಪತ್ರ ಕೊಟ್ಟಿದ್ದೀವಿ. ಅವರು ಈಗಾಗಲೇ ಫುಡ್ ಡೈರೆಕ್ಟರ್ ಆಗಿರ್ತಕ್ಕಂಥ ಭೀಮಪ್ಪನ ಭ್ರಷ್ಟಾಚಾರದಿಂದ ಇದೆಲ್ಲ ನಡೀತಿದೆ ಅಂತಕ್ಕಂಥ ಕೂಡ ಈಗಾಗಲೇ ಸಾಬೀತಾಗಿದೆ. ಮತ್ತು ಜೊತೆಗೆ ಯಾರ ನಿಜವಾದ ಅಪರಾಧಿಗಳಿದ್ದಾರೆ ಅವ್ರನ್ನ FIR ಹಾಕಿಲ್ಲ, ಅಂತರ್ ಮ್ಯಾಗನೇ FIR ಹಾಕಬೇಕು. ಜೊತೆಗೆ ಇವು ಸಣ್ಣ ಪುಟ್ಟ ವ್ಯಾಪಾರಸ್ಥರು ಇಂಥದ್ದನ್ನೇ ಮಾಡ್ತಾರೆ, ಇದನ್ನು ಬಂದು ಆಗ್ಬೇಕಾದ್ರೆ ಕಠಿಣವಾಗಿ ಇವ್ರನ್ನ ಜೈಲಿಗೆ ಹಾಕ್ಬೇಕಂತಕ್ಕಂಥ ಒಂದು ಆಗ್ರಹವನ್ನು ಮಾಡ್ತೀವಿ. ಜೊತೆಗೆ ಈ ಜಾಲ ಏನಿದೆ ಸಗರದಲ್ಲಿದೆ, ಇಲ್ಲಿ ಶಾಪುರದಲ್ಲಿದೆ. ಮತ್ತು ಈಗಾಗಲೇ ನಾವು ಜಾಲಗಳನ್ನು ಬಂದ್ ಮಾಡಿಸಿದೀವಿ. ತಿಂತುಣೆಯಲ್ಲಿರ್ತಕ್ಕಂಥ ಜಾಲವನ್ನ ಮತ್ತು ಬಾಜಾಪುರದಲ್ಲಿರ್ತಕ್ಕಂಥ ಜಾಲವನ್ನ ಮತ್ತು 7 ಮನೆಗಳಿಗೆ ತುಂಬಿರ್ತಕ್ಕಂಥ SC ಮನೆಗಳು ತುಂಬಿರ್ತಕ್ಕಂಥ ಸೈದಾಪುರ ತುಂಬಿರ್ತಕ್ಕಂಥ ಜಾಲವನ್ನ ಬಂದ್ ಮಾಡಿಸಿದೀವಿ. ಗೇವರ ಚಂದನ್ನು ಕೂಡ ಇವತ್ತು ಸೀದಾ ಮಾಡಿದೀವಿ. ಮತ್ತು ಇಲ್ಲಿ ಶಾಪುರದ ವ್ಯಾಪಾರಸ್ಥರನ್ನು ಕೂಡ ಮ್ಯಾಗ ಕೇಸ್ ಹಾಕಿವಿ. ಅದಕ್ಕೆ ಇಲ್ಲಿರ್ತಕ್ಕಂಥ ಈ ಯಾರು ದಂಧೆ ಮಾಡ್ತಾ ಇದ್ದಾರೆ ಇವ್ರನ್ನ ಕೂಡಲೇ ಅರೆಸ್ಟ್ ಮಾಡೋದಕ್ಕೆ ಈಗ ತಕ್ಷಣ ತಕ್ಷಣ ಅರೆಸ್ಟ್ ಮಾಡಿ ಅವ್ರಿಗೆ 420 ನಾನ್ ಬೇಲೆಬಲ್ ಕೇಸ್ ಹಾಕಿ ಜೈಲಿಗೆ ಒಯ್ಬೇಕಂತಕ್ಕಂಥ ಆಗ್ರಹವನ್ನು ಮಾಡ್ತೀವಿ. ಜೊತೆಗೆ ಬಡವರು ತಿಂತಂಥ ಅಕ್ಕಿಯನ್ನು ಕೂಡಲೇ ನಿಲ್ಲಬೇಕು, ಇಂಥ ನೀತಿಯನ್ನ ನಿಲ್ಬೇಕಂತ ಕಡೆ ಫುಡ್ ಡೈರೆಕ್ಟರ್ ಮ್ಯಾಗ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಮತ್ತು ಫುಡ್ ಇನ್ಸ್ಪೆಕ್ಟರ್ ಈಗಾಗಲೇ ಸಾಬೀತು ಇಲ್ಲಿ ಇದ್ದಾರೆ ಅವರು, ಅವರಿಗೆ ನಾನು ವಿನಂತಿ ಮಾಡ್ತಾ ಇದ್ದೀನಿ, ಕಠಿಣವಾದಂಥ ಶಿಕ್ಷಣ ಆಗಲೇಬೇಕು. ರಾಜು ಅವರಿಗೆ ನಾನು ವಿನಂತಿ ಮಾಡ್ತೀನಿ, ತಹಸೀಲ್ದಾರ್ಗೆ ಹೇಳಿದ್ದೀವಿ. ಮತ್ತು SP madam ಕೂಡ ಹೇಳಿದ್ದೀವಿ. SP madam ಅವರು ಕೂಡ ಈಗ ಸರ್ಕಲ್ ಇನ್ಸ್ಪೆಕ್ಟರ್ನ ತಕ್ಷಣ ಈ ಜಾಗಕ್ಕೆ ಕಳಿಸುವಂತಾರೆ. ಈಗಾಗಲೇ ಸಬ್ ಇನ್ಸ್ಪೆಕ್ಟರ್ ಕೂಡ ಬಂದಿದ್ದಾರೆ. ನಾನು ಆ ಒಂದು ತಕ್ಷಣ ಸ್ಪಂದನೆ ಮಾಡಿರ್ತಕ್ಕಂಥ ಪೊಲೀಸ್ ಇಲಾಖೆಗೆ ಮತ್ತು ಫುಡ್ ಇಲಾಖೆ ಕೂಡ ಅಭಿನಂದನೆ ಸಲ್ಲಿಸ್ತೀನಿ. ತಕ್ಷಣ ಇವ್ರ ಮ್ಯಾಗ 420 ಕೇಸ್ ಹಾಕಿ ಅವ್ರನ್ನ ಅರೆಸ್ಟ್ ಮಾಡಿರ್ತಕ್ಕಂಥ ಆಗ್ರಹವನ್ನು ನಾನು ಈ ಸಂದರ್ಭದಲ್ಲಿ ಕರ್ನಾಟಕ ಪ್ರಾಂತ ಸಂಘದ ಯಾದಗಿರಿ ಜಿಲ್ಲೆಯ ಅಧ್ಯಕ್ಷರಾಗಿ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ. ಮಾಡದೇ ಹೋದಲ್ಲಿ ನಾವು ಇವತ್ತು ಆಯಾ ಇಲಾಖೆ ಮುಂದೆ ದೊಡ್ಡ ಚಳವಳಿಯನ್ನು ಮಾಡೋಕೆ ಅನಿವಾರ್ಯ ಆಗ್ತದೆ ಅಂತಕ್ಕಂಥ ಮಾತನ್ನು ಈ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನಾನು ಕೊಡ್ತಾ ಇದ್ದೀನಿ.
ತಮ್ಮ ಹೆಸರು?
ಚನ್ನಪ್ಪ ಆನೆಗುಂದಿ, ಕರ್ನಾಟಕ ಪ್ರಾಂತ ಸಂಘದ ಜಿಲ್ಲಾ ಅಧ್ಯಕ್ಷರು.